ಬಿಡ್ತೀರಿ ನೋಡ್ರಿ.
ಬರ್ಲಿ, ಒಳಗೆ ಬರೋಣ ಕಾಣಿಸನ್ರಿ. ಇದು ಪೂಜೆ ಇಲ್ಲಿ ಹೊರಗೆ ಮಾಡಿದ್ರು.
ಈ ಕಡೆ ನಿಂದ್ರ.
ಇದು ಎರಡು ಕಡೆ.
ಈ ಕಡೆ ನಿಂದ್ರಿ ಜರ.
ನೀನು.
महाराज की, दानमताई माता की.
ಸರಿ ಸರಿ.
हो हो, ಸಾಕ ಸಾಕ.
ಎರಡು ಕಾಲು ಒಮ್ಮೆ ನೋಡಿ.
ಇಲ್ರಿ ರೂಢನ ಐತ್ರಿ ಅದು ಆಕಳ ಎಲ್ಲೆಲ್ಲಿ ಹೋಯ್ತಾರ.
ಇಲ್ರಿ, ಅವ್ರ ಬರೇ ಅದ್ರ ಸಂಬಂಧ ಹೋಲ್ರಿ. ಏ, ಅಲ್ಲಿ ಅಲ್ಲಿ ಬರ್ರಿ, ಈ ಕಡೆ ಈ ಕಡೆ ತೊಗೊಂಬರ್ರಿ ಈ ಕಡೆ.
ಇಲ್ಲಿ ಹೊರಗೆ ಹಾಕಕಿದ್ರು ಬರ್ರಿ, ಹೊರಗೆ ಹಾಕಕಿದ್ರು.
ಹಾಂ, ಸುಖ ಹಾಂ.
ಇಲ್ಲಿ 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 ಹೊರಗೆ ತಂದು ಹಾಕ್ರಿ, ಇಲ್ಲಿ ಹೊರಗೆ.
ಹಾಂ, ಸುಖ ಸುಖ. ಏ, ಇದು
ಹೊತ್ತು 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 ಬಿಡ್ರಿ.
ಇಲ್ರಿ, ಇದು ಅದು ಕುರ ಕಡ್ದಿಲ್ರಿ, ಅವು ಅಂದಾಜ್ ಜರಿ ಅಲ್ರಿ ಅದು.
ಹೋಯ್ತಾರ್ರಿ. ಇಲ್ಲ ಇಲ್ಲ, ಆಕಳುಗಳು ಹೋಯ್ತಾರೆ ಎಲ್ಲೆಲ್ಲಿ ಮಂದಿ ಭಾಳ ಇರ್ತದೆ ದನಗಳು ಇಲ್ಲಿ. ಜವಾರಿ ದನಗಳು ಭಾಳ ಇರ್ತದೆ.
ಈ ಬರ್ರಿ, ಇದು ಇವಾಗ ಹಾಕ, ಇದು ಶಿರ್ಸೋಣ ಅವ್ರಿಗೆ ಹಾಕ. ಇದು ಮಾಡಿ ಅವ್ರು ಟಾಯ್ಲೆಟ್ ಟಪ್ಪಿಗೆ ಹಿಂಗೆ ಹಾಕು, ಇದು ಮಾಡಿ ಕೈಯಾಗ ಕೊಟ್ಟು ಬಿಡೋಣ. ಒಂದು ಕ್ಯಾರಿ ಬ್ಯಾನ್ ಹಾಕಿ ಕೊಟ್ರಿ ಅದನ್ನು. ಟಪ್ಪಿಗೆ ಹಾಕ್ರಿ ಅವಂಗೆ, ಮ್ಯಾಗ ಮ್ಯಾಗ ಹಾಕ್ರಿ, ಅದ್ರ ಮ್ಯಾಗ ನಡೀತೈತಿ. ಟಾಯ್ಲೆಟ್ ಹಾಕ್ರಿ, ಹಿಂದಿಂದ ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ. ಇದು ಮೊದಲು ಕೊಡ್ರಿ ಅವ್ರ ಕೈಯಾಗ, ಹಿಂಗೆ ಈ ಕೈಯಾಗ ಕೊಡ್ರಿ, ಹಿಂದಿನ ಕ್ಯಾರಿ ಬ್ಯಾಗ್ ಹಾಕಿ ಕೊಡ್ರಿ. ಹ್ಞೂ, ಶಿರ್ಸೋಣ, ಕಾಲು ಬೀಳ, ಕಾಲು ಬೀಳ.
ಹಿಡಿಲೇನ್ರಿ ಜರ ದರ್ಲತೆ ಚಾಲ್ತೇ.
ಹಾಂ, ಹ್ಞೂ, ಮೇಜರವ್ರು ಹೋರ್ಲೆ.
ಏ, ಹೊಡೆದತ್ರಿ.
ಏ, ಹೋಗಲ್ಲ, ಹೊಡ್ಯಾಂಗಿಲ್ಲ, ಹೋರಿ. ಮಗ್ಲು ಹೋರಿ ಹೇಳ್ತೀನಿ. ಹೋಗಿ ಹೊಡ್ಯಾಂಗಿಲ್ಲ ರೀ, ಹೊಡಿದಾರ ಮನ್ಯಾಗ ಹೋಗಿ ಬರ್ತಿದ್ದಿಲ್ಲ ರೀ ಅದು.
ಏ, ಇಲ್ಲ, ಹೊಡೆದತ್ರಿ.
ಹಾಂ ಹಾಂ.
ದಕ್ಷಿಣ.
ಒಂದು
100 ರೂಪಾಯಿ ಇದ್ದಂಗೆ ಕೊಡ್ರಿ.
ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ ಇದು ಹಾಕಿ ಕೊಡ್ರಿ 100 ರೂಪಾಯಿ. ಏ, ಒಂದು ಕ್ಯಾರಿ ಬ್ಯಾಗ್ ತೊಂಬ, ಇನ್ಕ ಐತ್ಲ ಅದು ಕಾಲಿದ್ದು. ಏಕ್ ಮಿನಿಟ್ ರುಕೋ, ಕ್ಯಾರಿ ಬ್ಯಾಗ್ ಇತ್ತು.
ಕ್ಯಾರಿ ಬ್ಯಾಗ್ ತಂದು ಕೊಡ್ರಿ.
ಇತ್ತು ಗುರುಗಳು.